ಎಸ್ ಸರ್, ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ನಮಸ್ತೆ ಮೇಡಮ್. ನಮಸ್ತೆ.
ಎಸ್, ಇನ್ನು ನಾವೀಗ ಪ್ರಧಾನಿಯಾಗಿ ಬೀಗ್ತಾರಾ ಅನ್ನುವಂತಹ ಒಂದು ಪ್ರಶ್ನೆ ಜನರಲ್ಲಿ ಕಾಡ್ತಾ ಇದೆ. ಪ್ರಧಾನಿ ಮೋದಿ ಅವರು ಮತ್ತೆ ಪ್ರಧಾನಿ ಆಗ್ತಾರಾ ಅಂತ ಒಂದು ಪ್ರಶ್ನೆ ಇದೆ. ಈ ಕುರಿತಾಗಿ ನೀವೇನ್ ಹೇಳ್ತೀರಾ? ಅವರ ರಾಜಕೀಯ ಭವಿಷ್ಯ ಹೇಗಿರುತ್ತೆ?
ಅವರ ಒಂದು ಜಾತಕವನ್ನು ವಿಮರ್ಶೆ ಮಾಡಲಾಗಿ ಅವರ ಅನುರಾಧ ನಕ್ಷತ್ರ ಮಹಾನಕ್ಷತ್ರ ಜನಿಸಿದ್ದು, ತಾತ್ಕಾಲಿಕವಾಗಿ ಅವರಿಗೆ ಗುರು ಶುಭ ಸ್ಥಾನದಲ್ಲಿ ರಾಜಯೋಗದಲ್ಲಿದ್ದು ಶತ್ರುಗಳ ಕಾಟ ಇದ್ರೂ ಕೂಡ ಜನಾಕರ್ಷಣೆ ಮಾಡ್ತಕ್ಕಂತಹ ಒಂದು ಶಕ್ತಿ ಅವರಲ್ಲಿ ಇರೋದ್ರಿಂದ ಖಂಡಿತವಾಗಿ ಅವರ ಜನಗಳ ಬೆಂಬಲ ಖಂಡಿತವಾಗಿ ಸಿಗುತ್ತೆ ಅವರಿಗೆ. ಖಂಡಿತವಾಗಿ ಜಯಶಾಲಿ ಆಗ್ತಕ್ಕಂಥ ಅವಕಾಶ ಇದೆ ಅವರಿಗೆ ಈ ಸರಿ ಕೂಡ. ಯಾಕೆಂದ್ರೆ ನವಾಂಶದಲ್ಲಿ ಸೂರ್ಯಗ್ರಹದ ಒಂದು ಸ್ಥಾನದಲ್ಲಿ ಅವರ ಒಂದು ಯೋಗ ರಾಜಕೀಯವಾಗಿ ತುಂಬಾ ಬುಧಾದಿತ್ಯ ಯೋಗ ಅಂತ ಹೇಳ್ತೀವಿ. ಬುಧಾದಿತ್ಯ ಯೋಗ ಕೂಡ ಇದು ರಾಜಕೀಯದಲ್ಲಿ ಒಳ್ಳೆ ಹೆಸರು ಮಾಡಿರ್ತಕ್ಕಂಥವ್ರು. ಮುಂದೆನೂ ಕೂಡ ಹೆಸರು ಮಾಡಲಿಕ್ಕೆ ಅವರಿಗೆ ಒಳ್ಳೆ ಅವಕಾಶ ಇದೆ. ಖಂಡಿತವಾಗಿ ಅವ್ರು ಮೋದಿ ಅವ್ರು ಬರ್ತಕ್ಕಂಥ ಅವಕಾಶ 100ಕ್ಕೆ 100 ಭಾಗ ಕೂಡ ಇದೆ.
ಎಸ್, ಇನ್ನು ಅವರು ಗೆದ್ದಿದ ಮೇಲೆ ಏನೆಲ್ಲ ಸಮಸ್ಯೆಗಳು ರಾಜಕೀಯದಲ್ಲಿ ಅವ್ರಿಗೆ ಎದುರಾಗುತ್ತೆ ಅನ್ನೋದೇನಾದ್ರೂ ನೀವು ಹೇಳ್ಬೋದಾ?
ರಾಜ್ಯದಲ್ಲಿ ನಮ್ಮಲ್ಲಿ ಕಾಂಗ್ರೆಸ್ನವರ ಗ್ಯಾರಂಟಿಗಳು ಕೊಟ್ಟಿರೋದ್ರಿಂದ ಕಾಂಗ್ರೆಸ್ ಅಧಿಕಾರಕ್ಕೆ ಅಂತಹ ಸಮಸ್ಯೆ ಬರ್ತಕ್ಕಂತಹ ಸಂಭವ ಏನು ಕಾಣಿಸ್ತಾ ಇಲ್ಲ. ಆದರೆ ಸೆಂಟ್ರಲಲ್ಲಿ BJP ಅಲೆ ಖಂಡಿತವಾಗಿದೆ. ಮೋದಿ ಅವರಿಗೆ ಮತ್ತೆ ಅವಕಾಶ ಸಿಗ್ತಾ ಇರ್ತಕ್ಕಂತಹ ಅವಕಾಶ ಇದೆ. ಮತ್ತೆ ಈ ಸಲ ಅವರು ಇನ್ನೂ ಅತಿ ಹೆಚ್ಚಿನ ಕೆಲಸ ಮಾಡ್ತಕ್ಕಂತಹ ಒಂದು ಸಾಮರ್ಥ್ಯ ಕೂಡ ಹೊಂದಿದ್ದಾರೆ. ದೇಶದಲ್ಲಿ ಸ್ವಲ್ಪ ಬದಲಾವಣೆಗಳಾದರೂ ಕೂಡ BJP ಭಾರಿ ಮುನ್ನಡೆಯಲ್ಲಿ ಪಕ್ಷ ನಡೆಸ್ಕೊಂಡು ಹೋಗ್ಲಿಕ್ಕೆ ಭಾರಿ ಅವಕಾಶ ಸಿಗ್ತಾ ಇದೆ.
ಎಸ್, ಈಗ ಮೂರನೇ ಟರ್ಮಿಗೆ ಅವ್ರು ಬರ್ಬೋದು. ನೆಕ್ಸ್ಟ್ ಈಗ ಫಲಿತಾಂಶ ಹೊರ ಬೀಳ್ತಾ ಇದ್ದಂತೆ ಮತ್ತೆ ಅವ್ರೇನಾದ್ರೂ ನಾಲ್ಕನೇ ಟರ್ಮಿಗೆ ಮತ್ತೆ ಅವರು ಪ್ರಧಾನಿ ಆಗುವಂತಹ ಸಾಧ್ಯತೆಗಳಿದ್ಯಾ ಅವರ ಭವಿಷ್ಯದ ಏನು ಅವರ ಕುಂಡ್ಲಿಗಳನ್ನ ನೀವು ನೋಡಿದಾಗ?
ಮೂರನೇ ಟರ್ಮಿಗೆ ಅವರಿಗೆ ಒಳ್ಳೆ ಭಾರಿ ಅವಕಾಶ ಇದೆ. ನಾಲ್ಕನೇ ಟರ್ಮಿಗೆ ಅಂತಂದಾಗ ನಾವು ಅವರ ಮಧ್ಯದಲ್ಲಿ ಬೇರೆ ಅವರಿಗೆ ಅವಕಾಶ ಕೊಡ್ತಕ್ಕಂಥ ಸಂಭವನೂ ಕೂಡ ಕಾಣಿಸ್ತಾ ಇದೆ. ಅವರ ಪ್ರತಿನಿಧಿ ಬೇರೆಯವ್ರನ್ನ ಅವ್ರನ್ನ ನೇಮಿಸ್ಕೊಳ್ತಕ್ಕಂಥ ಅವಕಾಶ ಕೂಡ ಇದೆ. ಅಂದ್ರೆ ಮೂರನೇ ಬಾರಿಗೆ ಖಂಡಿತವಾಗಿ ಬರ್ತಾ ಇದ್ದಾರೆ.
ಎಸ್, ಧನ್ಯವಾದಗಳು ಸರ್ ಇಷ್ಟೊತ್ತು Edens News ಒಟ್ಟಿಗೆ ಮಾತನಾಡಿದ್ದಕ್ಕೆ.
ನಮಸ್ತೆ ಮೇಡಮ್, ನಮಸ್ತೆ, ಧನ್ಯವಾದಗಳು.
ಎಸ್, ಇನ್ನು ಏನು ದೇಶಿಕಾರ್ ಸಂಪತ್ ಕುಮಾರ್ ಅವರು ಹೇಳಿದ್ರು, ಪ್ರಧಾನಿ ಮೋದಿ ಅವರು ಮೂರನೇ ಬಾರಿಗೆ ಬರ್ತಾರೆ, ಅವರ ಭವಿಷ್ಯವನ್ನ ಕೂಡ ಯಾವ ರೀತಿ ಅವರು ರಾಜಕೀಯದಲ್ಲಿ ಸವಾಲುಗಳನ್ನ ಎದುರಿಸಬೇಕಾಗತ್ತೆ, ಮತ್ತೆ ಒಂದಿಷ್ಟು ಏನೆಲ್ಲ ಅವರು ಸವಾಲುಗಳನ್ನ ಎದುರಿಸಿ ರಾಜಕೀಯಕ್ಕೆ ಬರ್ತಾರೆ.